ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಗಾರ್ಡನ್ನಲ್ಲಿ ಸ್ವಲ್ಪ ಗಿಡಗಳನ್ನು ಕಟ್ ಮಾಡಿಸಿದ್ದೀನಿ. ಅದು ಹಾಗೆ ಡೇರೆ ಗಿಡನ ಮಣ್ಣಲ್ಲಿ ಅಂದರೆ ನೆಲದ ಮೇಲೆ ಹೇಗೆ ಹಾಕಬೇಕು, ಹಾಗೆ ಎಷ್ಟು ಗ್ಯಾಪ್ ಬಿಡಬೇಕು, ಯಾವ ರೀತಿಯಲ್ಲಿ ನಾವು ಗಿಡನ ಸಪ್ರೇಟ್ ಮಾಡಬೇಕು, ತುಂಬ ಗಿಡ ಆಗಿರುತ್ತೆ ನೋಡಿ ಡೇರೆ ಗಿಡದಲ್ಲಿ, ಅದನ್ನು ಹೇಗೆ ಸಪ್ರೇಟ್ ಮಾಡಬೇಕು ಅಂತ ಎಲ್ಲ ವಿಡಿಯೋ ಮಾಡಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿದರೆ ಪೂರ್ತಿಯಾಗಿ ಅರ್ಥ ಆಗತ್ತೆ. ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ವೀಡಿಯೋಸ್ದು ನೋಟಿಫಿಕೇಷನ್ನ ನಿಮಗೆ ಮೊದಲಿಗೆ ಬರುತ್ತೆ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರು, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ಹಾಗಿದ್ರೆ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಇದೆಲ್ಲ ನೋಡಿ, ಇದೆಲ್ಲ ನಮ್ಮ ಮನೆ ಹಿಂದ್ಗಡೆ ಇರುವಂತಹ ಗಾರ್ಡನು. ಇಲ್ಲೆಲ್ಲ ನಾನು ಲೋಕಲ್ ವೆರೈಟಿ ದಾಸವಾಳ ಗಿಡಗಳನ್ನು ಹಾಕ್ಕೊಂಡಿದ್ದೀನಿ. ಎದುರಿಗೆ ಕೂಡ ಕೆಲವು ಲೋಕಲ್ ವೆರೈಟಿ ದಾಸವಾಳ ಗಿಡಗಳಿದೆ. ಇವಾಗ ಇಲ್ಲೇ ನಾನು ಡೇರೆ ಗಿಡಗಳನ್ನು ನಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಮೊದಲಿಗಾದರೆ ಇಲ್ಲೊಂದು ತೆಂಗಿನ ಮರ ಇತ್ತು, ಆ ತೆಂಗಿನ ಮರ ಕೂಡ ಹಾಳಾಗಿ ಸತ್ತೋಯ್ತದು. ಅದಕ್ಕೋಸ್ಕರ ಅದಕ್ಕೆ ದುಂಬಿ ಅಂತಾರಲ್ವ, ಆ ದುಂಬಿ ಹೊಡೆದು ಬಿಟ್ಟು ಮೇಲ್ಗಡೆ ಸುಳಿನೇ ಹೋಯಿತು, ಅದಕ್ಕೋಸ್ಕರ ಮರನೇ ಸತ್ತೋಯ್ತದು. ಅದು ಮುರಿದೋಯ್ತಲ್ಲ. ಇಲ್ಲ ಹೋದ ವರ್ಷವೂ ನಾನು ಅಲ್ಲೇ ನೆಡಬೇಕು ಅಂತ ಅಂದ್ಕೊಂಡಿದ್ದೆ. ಅದರಲ್ಲಿ ನೀರಿಂದು ಹನಿ ಎಲ್ಲ ಬೀಳುತ್ತಲ್ಲ, ಗರಿ ಹನಿ ಬಿದ್ದರೆ ಡೇರೆ ಗಿಡ ಎಲ್ಲ ಹಾಳಾಗತ್ತೆ. ಅದಕ್ಕೋಸ್ಕರ ಈ ಟೈಮು ಇಲ್ಲಿ ಹಿಂದ್ಗಡೆ ಸೈಡ್ನಲ್ಲಿ ಇವಾಗ ಮರ ಹೋಗಿದೆ, ಅದಕ್ಕೋಸ್ಕರ ಅಲ್ಲಿ ಜಾಗ ಇದೆ, ಅಲ್ಲಿ ಹಾಕ್ಕೊಳ್ಳೋಣ ಡೇರೆ ಗಿಡ ಅಂತ ಹೇಳಿಬಿಟ್ಟು ಅಲ್ಲಿನೇ ಕ್ಲೀನ್ ಮಾಡಿಸ್ಕೊಳ್ತಾ ಇದ್ದೀನಿ. ಅಲ್ಲಿರುವಂತಹ ದಾಸವಾಳ ಗಿಡಗಳನ್ನೆಲ್ಲ ನಾನು ಕಟ್ ಮಾಡಿಸ್ಕೊಳ್ತಾ ಇದ್ದೀನಿ. ಹಾಗೆ ಅಲ್ಲಿ ಮಲ್ಲಿಗೆ ಬಳ್ಳಿ ಕೂಡ ಇತ್ತು, ಆ ಮಲ್ಲಿಗೆ ಬಳ್ಳಿ ಕೂಡ ಇತ್ತು. ಆ ಮಲ್ಲಿಗೆ ಬಳ್ಳಿ ಕೂಡ ಅಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಅಂದರೆ ನಾನು ಕಟ್ ಮಾಡ್ತಾಯಿಲ್ಲ, ಇಲ್ಲಿ ಬೇರೆಯವ್ರಿಗೆ ಕರೆಸಿತ್ತು ಕಟ್ ಮಾಡೋದಕ್ಕೋಸ್ಕರ, ಅವರು ಅದನ್ನೆಲ್ಲ ಕಟ್ ಮಾಡಿ ಕೊಡ್ತಾಯಿದ್ದಾರೆ. ಹಾಗೆಯೇ ಪಾರಿಜಾತ ಗಿಡ ಕೂಡ ಇತ್ತು ಅಲ್ಲಿ, ಆ ಗಿಡ ಕೂಡ ಅಲ್ಲಿ ಕಟ್ ಮಾಡಿ ಹಾಕಿದ್ವಿ ನಾವು.
ಇಲ್ಲಿ ನೋಡಿ, ಇಲ್ಲಿ ಪಾರಿಜಾತ ಗಿಡದಲ್ಲಾದರೂ ಅಷ್ಟೇ ತುಂಬಾ ಮೊಗ್ಗಿತ್ತು. ನನಗಂತೂ ಕಟ್ಸೋದಕ್ಕೆ ಸ್ವಲ್ಪನೂ ಮನಸ್ಸೇ ಇರಲಿಲ್ಲ. ಆದರೆ ನೀರು ಬೀಳುತ್ತಲ್ವ ಡೇರೆ ಗಿಡ ನೆಟ್ಟರೆ, ಅದ್ರ ಮೇಲೆ ನೀರು ಬಿದ್ದರೆ ಎಲ್ಲ ಹಾಳಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಒಂದು ಹರೆ ಬಿಟ್ಟು ಉಳಿದಿದ್ದ ಎಲ್ಲ ಹರೆಗಳನ್ನು ಕಟ್ಸ್ಬಿಟ್ಟೆ ಅವ್ರ ಹತ್ರ. ಇದು ಹೇಗಿದ್ರೂ ಮತ್ತೆ ಚಿಗುರು ಬರುತ್ತೆ. ನೋಡಿ ಎಷ್ಟು ಮೊಗ್ಗಾಗಿದೆ ಅಂತ, ತುಂಬ ಹೂ ಬೀಳ್ತಾ ಇತ್ತು ಹಾಗಂತ. ಈಗ ಇಲ್ಲಿ ತೆಂಗಿನ ಮರ ಇತ್ತಲ್ವ, ಅದ್ರ ಸುತ್ತಲೂ ಕೂಡ ಕ್ಲೀನ್ ಮಾಡಿಸ್ಕೊಂಡಿದ್ದೀನಿ. ನೋಡಿ ಇವಾಗ ಹೇಗೆ ಕಾಣಿಸ್ತಾ ಇದೆ. ಅವಾಗ ತುಂಬ ಗಿಡ ಎಲ್ಲ ತುಂಬ್ಕೊಂಡು ಹೋಗಿತ್ತಲ್ವ, ಇವಾಗ ನೋಡಿ ಇಲ್ಲೆಲ್ಲ ಕ್ಲೀನ್ ಮಾಡಿಸ್ಕೊಳ್ತಾ ಇದ್ದೀನಿ. ನಾನು ಇವಾಗ ಡೇರೆ ಗಿಡನ ಕೂಡ ನೆಡೋದಕ್ಕೆ ಇಲ್ಲೇ ಜಾಗ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಯಾವುದೇ ರೀತಿಯಾಗಿ ಹನಿ ನೀರು ಬೀಳ್ತಾ ಇಲ್ಲ. ಹಾಗೆಯೇ ನೀರು ನಿಲ್ಲದೆ ಇರುವ ಹಾಗೆ ನಾನು ಇಲ್ಲಿ ಎತ್ತರಕ್ಕೆ ಮಣ್ಣನ್ನು ಹಾಕಿಸ್ಕೊಳ್ತಾ ಇದ್ದೀನಿ.
ಇವಾಗ ಇಲ್ಲಿ ಎತ್ತರ ಮಾಡಿಬಿಟ್ಟು ಮಣ್ಣನ್ನು ಹಾಕಿಸ್ಕೊಬೇಕು. ಎತ್ತರ ಮಾಡಿ ಮಣ್ಣನ್ನು ಹಾಕ್ಕೊಳ್ಳೋದ್ರಿಂದ ನಮಗೆ ಡೇರೆ ಗಿಡ ನೆಡೋದಕ್ಕೆ ತುಂಬ ಒಳ್ಳೆಯದು. ಏಕೆಂದರೆ ಎತ್ತರಕ್ಕೆ ಮಣ್ಣು ಹಾಕ್ಕೊಂಡ್ರೆ ಗೆಡ್ಡೆಗೆ ನೀರು ತಾಗದೆ ಕೊಳೆಯೋದಿಲ್ಲ. ನೀರೆಲ್ಲಾದರೂ ನಿಲ್ತು ಅಂದರೆ ಗೆಡ್ಡೆಗೆ ನೀರು ಸಿಕ್ಕೊಂಬಿಟ್ಟು ಕೊಳ್ತೇ ಹೋಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದೊಂದು ಕಡೆ 2ರಿಂದ 3 ಬುಟ್ಟಿ ಆಗೋಷ್ಟು ಮಣ್ಣನ್ನು ತರಿಸಿ ತರಿಸಿ ಹಾಕ್ಕೊಂಡಿದ್ದೀನಿ. ಅಲ್ಲೇ ಪಕ್ಕದಲ್ಲೇ ನಮ್ಮ ಶೆಡ್ ಇತ್ತು, ಅಲ್ಲಿಂದನೇ ಹಾಕಿಸ್ಕೊಂಡಿದ್ದೀನಿ.
ನೋಡಿ, ಅಟ್ಲೀಸ್ಟ್ ಇಷ್ಟು ಎತ್ತರನಾದರೂ ಮಾಡ್ಕೊಳ್ಳೋ ಪ್ರಯತ್ನನ ಪಡಿ. ಇಲ್ಲ ಅಂದರೆ ಅಲ್ಲಿ ನಾನು ಹಾಕ್ಕೊಂಡಿರೋ ಕಡೆ ಪಕ್ಕದಲ್ಲಿ ನೀರು ನಿಂತಿರೋದು ನೋಡ್ತಾ ಇರ್ಬೋದು ನೀವು. ಆದರೆ ಮಳೆ ಜೋರಾಗಿ ಬಂದಾಗೇನು ಅಷ್ಟೆಲ್ಲ ನೀರು ನಿಲ್ಲೋದಿಲ್ಲ, ಅಲ್ಲಿ ಹರಿದೋಗುತ್ತೆ. ಅಲ್ಲಿ ಸ್ವಲ್ಪ ಸ್ವಲ್ಪ ಹೊಂಡ ಇರೋದ್ರಿಂದ ಅಲ್ಲಿ ಸ್ವಲ್ಪ ಸ್ವಲ್ಪ ನೀರು ನಿಲ್ಲುತ್ತೆ. ಆದರೆ ನನ್ನ ಗಡ್ಡೆಗೇನು ಹಾಳಾಗೋದಿಲ್ಲ. ತುಂಬ ಎತ್ತರವಾಗಿರೋದ್ರಿಂದ ಗೆಡ್ಡೆ ಏನು ಕೊಳೆಯೋ ಸಾಧ್ಯತೆ ಇರೋದಿಲ್ಲ. ಯಾಕೆಂದರೆ ತುಂಬ ಆಳಕ್ಕೆ ಹೋಗೋದಿಲ್ಲ ಡೇರೆ ಗೆಡ್ಡೆ. ನೋಡಿ, ಇಷ್ಟು ಎತ್ತರನಾದರೂ ಮಾಡ್ಕೊಳ್ಳಿ. ಈ ರೀತಿಯಾಗಿ ಮಣ್ಣು ಹಾಕಿ ಮಾಡ್ಕೊಳ್ಳೋದಕ್ಕಾಗಿಲ್ಲ ಅಂತಾದರೆ ನಿಮ್ಮ ಹತ್ರ ಆ ಕಡೆ ಈ ಕಡೆಯಿಂದ ಮಣ್ಣನ್ನು ಎತ್ಬಿಟ್ಟು ಹಾಕಿ ನೋಡಿ. ಅದು ಪಾತಿ ಮಾಡೋದು ಅಂತಲೇ ಹೇಳ್ತಾರೆ. ಇದೇ ರೀತಿಯಾಗಿ ಮಾಡೋದು, ಅದು ಅಲ್ಲೇ ಮಣ್ಣನ್ನು ಕೊಚ್ಕೊಂಡ್ಬಿಟ್ಟು ಮಾಡೋದಕ್ಕೂ ಕೂಡ ಬರುತ್ತೆ. ಇದು ನೋಡಿ, ಹಾಕಿಬಿಟ್ಟು ಒಂದೆರಡು ದಿನ ಬಿಟ್ಟಿದ್ದೀನಿ. ಇವಾಗ ಚೆನ್ನಾಗಿ ಮಳೆನಲ್ಲಿ ನೆಂದಿದೆ ಇದು. ಇವಾಗೆಲ್ಲ ಒಂಥರ ಅಂಟಂಟಾಗ್ತಾ ಇದೆ ಮಣ್ಣು. ನೆಲದ ಮೇಲಿರೋದ್ರಿಂದ ಮಣ್ಣು ಅಂಟಾದರೆ ಪರವಾಗಿಲ್ಲ, ನೀರು ಸರಾಗವಾಗಿ ಇಳ್ದು ಹೋಗುತ್ತೆ. ಇವಾಗ ಗ್ರೋ ಬ್ಯಾಗ್ನಲ್ಲೆಲ್ಲ ಹಾಕಿ ಅದು ಹಾಗೆ ಆಗಲ್ಲ, ಯಾಕೆಂದರೆ ಅದು ಗ್ರೋ ಬ್ಯಾಗ್ನಲ್ಲಿ ಹಿಡಿದಿಟ್ಕೊಳ್ಳುತ್ತಲ್ವ, ಅಲ್ಲೇ ಮೇಲ್ಗಡೆ ಸೈಡ್ನಲ್ಲಿ ನೀರು ಹಿಡಿದಿಟ್ಕೊಳ್ಳೋದ್ರಿಂದ ಗ್ರೋ ಬ್ಯಾಗ್ನಲ್ಲೆಲ್ಲ ಆದರೆ ಹಾಳಾಗುತ್ತೆ. ಹೀಗೆ ನೆಲದ ಮೇಲಾದರೆ ಸರಾಗವಾಗಿ ಇಳ್ದು ಹೋಗುತ್ತೆ. ಇವಾಗ ನಾನಿಲ್ಲಿ ಮಣ್ಣನ್ನು ಸ್ವಲ್ಪ ಇದು ಮಾಡ್ಕೊಂಬಿಟ್ಟು, ಅಂದರೆ ಕೆದಕಿ, ಅಂದರೆ ಮಣ್ಣನ್ನು ಸ್ವಲ್ಪ ಬಿಡಿಸ್ಕೊಂಬಿಟ್ಟು ಅಲ್ಲಿ ಸ್ವಲ್ಪ ಗೊಬ್ಬರನ ಹಾಕ್ಕೊಳ್ತಾ ಇದ್ದೀನಿ. ಇದು ಡೇರೆ ಗಿಡ ನನಗೆ ಬೇರೆ ಒಬ್ಬರು ತಂದು ಕೊಟ್ಟಿದ್ದು. ಈ ಗಿಡಗಳನ್ನು ಹೀಗೆ ನಟ್ಕೊಳ್ತಾ ಇದ್ದೀನಿ. ಡೇರೆ ಗಿಡನ ಗೆಡ್ಡೆ ಹಾಗೆ ಸಸಿ ಹಾಗೆ ಬೀಜದಿಂದ ಹರೆಯಿಂದ ಎಲ್ಲ ನಡ್ಕೊಬೋದು. ನಾನಿಲ್ಲಿ ಮಿನಿಮಮ್ 1ರಿಂದ 1.25 ಗೇಣಾಗುವಷ್ಟು, ಅಂದರೆ ಹೆಬ್ಬೆರಳಿಂದ ಕಿರು ಬೆರಳು ಬರುತ್ತಲ್ವ ಅಷ್ಟು ದೂರ, ಅದಕ್ಕೂ ಒಂದು ಕಾಲು ಭಾಗ ಜಾಸ್ತಿನೇ ಇಟ್ಕೊಂಡ್ರೂ ಪರವಾಗಿಲ್ಲ. ಮಿನಿಮಮ್ ಒಂದು ಗೇಣಾದರೂ ನಾವು ಜಾಗ ಬಿಟ್ಕೊಬೇಕು, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಗೆಡ್ಡೆ ಇರೋದ್ರಿಂದ ಸ್ವಲ್ಪ ದೂರ ದೂರನೇ ನಡ್ಕೊಂಡ್ರೆ ಒಳ್ಳೆಯದು. ಮತ್ತು ನಾನಿಲ್ಲಿ ಇಲ್ಲಿ ನಡೋದಕ್ಕೆ ಯಾವ ಗೊಬ್ಬರ ಬಳಸಿದ್ದೀನಿ ಅಂದರೆ ಎರೆ ಗೊಬ್ಬರನ ಬಳಸಿದ್ದೀನಿ. ನೀವು ಬೇಕಾದರೆ ಇಲ್ಲಿ ಸಗಣಿ ಗೊಬ್ಬರ ಬೇಕಾದರೂ ಬಳಸ್ಬೋದು. ನಾನಿಲ್ಲಿ ನಡಬೇಕಾದ್ರೆ ಮೊದಲಿಗೆ ಎರೆ ಗೊಬ್ಬರ ಬರುತ್ತಲ್ವ, ಆ ಗೊಬ್ಬರನ ಹಾಕ್ಕೊಂಡು ನಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಒಂದು ತಿಂಗಳ ನಂತರ ನಾನು ಸಗಣಿ ನೀರನ್ನು ಕೊಡ್ತಾಯಿದ್ದೀನಿ. ಅವ್ರು ನನಗೆ ತಂದುಕೊಟ್ಟಿರುವ ಗಿಡದಲ್ಲಿ ಯಾವುದೇ ರೀತಿ ಸಣ್ಣದಾಗಿರುವಂತಹ ಗಡ್ಡೆ ಕೂಡ ಇಲ್ಲ. ಅದಕ್ಕೋಸ್ಕರ ಒಂದು ತಿಂಗಳಾದರೂ ನಾವು ಟೈಮ್ ಕೊಡಬೇಕಾಗತ್ತೆ. ಅದಕ್ಕೆ ಸ್ವಲ್ಪ ಬೇರಾದರೂ ಬರಬೇಕಲ್ಲ, ಅದಕ್ಕೋಸ್ಕರ. ಇಲ್ಲ ಅಂತಂದರೆ ಹೆವಿ ಗೊಬ್ಬರ ಕೊಟ್ಬಿಟ್ರೆ ಸತ್ತೋಗೋ ಚಾನ್ಸಸ್ ಕೂಡ ಇರುತ್ತೆ. ಇವಾಗ ಗಡ್ಡೆ ಇರುವಂತಹ ಗಿಡಕ್ಕಾದರೆ ನಾವು ಒಂದು 15ರಿಂದ 20 ದಿನಕ್ಕೆ ಬೇಕಾದರೆ ಗೊಬ್ಬರನ ಕೊಟ್ಕೊಬೋದು.
ಇವಾಗ ಎಲ್ಲ ಗಿಡಗಳನ್ನು ನಾನು ನಟ್ಕೊಂಡಾಗಿದೆ. ಇವಾಗ ಇದಕ್ಕೆ ನಾವು ಕೋಲು ಕೊಟ್ಕೊಬೇಕಾಗತ್ತೆ. ನಾನು ಇಲ್ಲಿ ಪಾರಿಜಾತ ಗಿಡ ಕಟ್ ಮಾಡಿಸಿದ್ನಲ್ಲ, ಅದರದ್ದೇ ಕೋಲನ್ನು ಇದಕ್ಕೆ ಕೊಡ್ತಾಯಿದ್ದೀನಿ. ನೀವು ಮಿನಿಮಮ್ ಸ್ವಲ್ಪನಾದರೂ ದಪ್ಪ ಇರುವಂತಹ ಕೋಲನ್ನೇ ಕೊಡಿ, ಅಂದರೆ ಗಿಡಕ್ಕೆ ಕರೆಕ್ಟಾಗಿ ಅದು ಹಿಡ್ಕೊಬೇಕು, ಇಲ್ಲ ಅಂತಾದರೆ ಬಿದ್ದೋಗೋ ಚಾನ್ಸಸ್ ಇರುತ್ತೆ. ಮಳೆ ಜೋರಾಗಿ ಬಂದರೆ ಏನಾಗುತ್ತೆ ಅಂದರೆ, ಗಾಳಿ ಮಳೆ ಬಂದರೆ ಅದು ಬೇಗ ಬಿದ್ದೋಗುತ್ತೆ. ಇದು ತುಂಬಾ ಸೂಕ್ಷ್ಮವಾಗಿರುವಂತಹ ಗಿಡ, ಮುರಿದು ಹೋಗಿಬಿಡೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಅದಕ್ಕೆ ನಾವು ಇಲ್ಲಿ ಇದನ್ನು ಕೊಡಬೇಕಾಗತ್ತೆ, ಎಂಥ ಕೋಲು ಕೊಡಬೇಕಾಗತ್ತೆ. ಹಾಗೆ ಕೋಲು ಕೊಟ್ಟರ ನಂತರ ಅದರ ಪಕ್ಕದಲ್ಲಿ ಅದು ಕೋಲು ನೆಟ್ಟಾಗ ಅದು ಗ್ಯಾಪ್ ಇರುತ್ತಲ್ವ, ಆ ಗ್ಯಾಪನ್ನು ಫಿಲ್ ಮಾಡಿ. ಇಲ್ಲ ಅಂದರೆ ಅಲ್ಲಿ ನೀರು ನಿಂತರೂ ಕೂಡ ಅದು ಕೊಳ್ತೋಗೋ ಚಾನ್ಸಸ್ ಇರುತ್ತೆ. ಹಾಗೆಯೇ ಗಿಡನ ನಟ್ಟು ಒಂದೆರಡು ದಿನ ಆದ್ರ ಮೇಲೆ ಆ ಗಿಡ ಮತ್ತು ಕೋಲನ್ನು ಸೇರಿಸ್ಬಿಟ್ಟು ಕಟ್ಟಿಬಿಡಿ. ಫಸ್ಟಿಗೆ ನಾವು ಕಟ್ಕೊಳ್ಳೋದಕ್ಕೆ ಹೋದರೆ ಅದು ಬಾಗಿರುತ್ತಲ್ವ, ಅದಕ್ಕೆ ಜೀವನೇ ಇರಲ್ಲ ಪಾಪ, ಅಂದರೆ ಬಿದ್ದು ಬಿದ್ದು ಹೋಗ್ತಾ ಇರುತ್ತೆ. ಅದಕ್ಕೋಸ್ಕರ ನಾವು ಅದಕ್ಕೆ ಸರಿಯಾಗಿ ಅದು ನಿಲ್ಲುತ್ತೆ ನೋಡಿ, ಆ ಟೈಮ್ನಲ್ಲಿ ನಾವು ದಾರ ಕಟ್ಟಿದರೆ ಒಳ್ಳೆಯದು. ಹಾಗೆಯೇ ಹೆವಿಯಾಗಿರುವಂತಹ ಎಲೆಗಳು ಅಂದರೆ ಕೆಳಗಡೆ ಸೈಡ್ನಲ್ಲಿ ಇರುತ್ತಲ್ವ, ಆ ಎಲೆಗಳನ್ನು ನಾವು ಕಿತ್ತು ಬಿಸಾಕೋದ್ರಿಂದ ಬೇಗನೆ ಚಿಗುರು ಕೂಡ ಬರುತ್ತೆ. ಈಗ ಗಿಡ ನೆಡೋದನ್ನು ತೋರಿಸಿದ್ದೀನಿ. ಹಾಗೆಯೇ ನನ್ನ ಹತ್ರ ನಾನು ಮೊದಲಿಗೆ ರೀಪಾಟ್ ಮಾಡಬೇಕಾದ್ರೆ, ಅಂದರೆ ಲಾಸ್ಟ್ ವಿಡಿಯೋದಲ್ಲಿ ನಾನು ರೀಪಾಟ್ ಮಾಡೋದನ್ನು ತೋರಿಸಿದ್ನಲ್ವ ಡೇರೆ ಗೆಡ್ಡೆಗಳನ್ನು, ಆವಾಗ ಕೆಲವು ಗೆಡ್ಡೆಗಳನ್ನು ನಾನು ತೆಗೆದಿಟ್ಟಿದ್ದೆ. ಯಾಕೆಂದರೆ ಆ ಟೈಮ್ನಲ್ಲಿ ಆ ಗೆಡ್ಡೆಗಳಿಗೆ ಮೊಳಕೆ ಬಂದಿರಲಿಲ್ಲ. ನೋಡೋಣ ಮೊಳಕೆ ಬಂದರೆ ನೆಟ್ಟರಾಯಿತು ಅಂತ ಸೈಡ್ನಲ್ಲಿ ತೆಗೆದಿಟ್ಟಿದ್ದೆ. ಇವಾಗ ಮೊಳಕೆ ಕೂಡ ಬಂದಿದೆ. ಇವಾಗ ಕೂಡ ಇದನ್ನು ನಾನು ಹೀಗೆ ನೆಲದಲ್ಲಿ ಪಾತಿ ಮಾಡಿದ್ದಿದೆ ಅಲ್ವಾ, ಆ ಪಾತಿನಲ್ಲೇ ಹಾಕಿಬಿಡ್ತೀನಿ. ಆ ಗಿಡಗಳನ್ನೆಲ್ಲ ನಾನು ಸ್ಟ್ರೈಟಾಗಿ ನಟ್ನಲ್ಲ, ಇದು ಸ್ವಲ್ಪ ಪಾತಿ ಅಗಲವಾಗಿದೆ, ಅದಕ್ಕೋಸ್ಕರ ಒಂದು ಹಿಂದೆ ಒಂದು ಮುಂದೆ ಒಂದು ಹಿಂದೆ ಒಂದು ಮುಂದೆ ಈ ರೀತಿಯಲ್ಲಿ ನಟ್ಕೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ದೂರ ದೂರಕ್ಕೆ ನಾನು ಜಾಗ ಬಿಟ್ಕೊಂಡ್ಬಿಟ್ಟು ನಟ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಗೊಬ್ಬರನ ಒಂದ್ಸರಿ ಮಣ್ಣಿನ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಮೇಲ್ಗಡೆಯಿಂದ ಪಾತಿ ಮೇಲ್ಗಡೆ ಒಂದ್ಸಲ ಗೊಬ್ಬರನ ಹಾಕ್ಕೊಂಡೆ. ಈ ರೀತಿ ಮಾಡೋದ್ರಿಂದ ಕೂಡ ನಮಗೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ಒಂದ್ಸಲ ಹೀಗೆ ಮಿಕ್ಸ್ ಮಾಡ್ಕೊಂಬಿಟ್ರೆ ನಾವು ಇವಾಗ ಗೆಡ್ಡೆ ನೆಟ್ಟರು ಕೂಡ, ಇವಾಗ ಎಲ್ಲೇ ನೀರು ಇಳಿದು ಹೋದರೂ ಕೂಡ ಅದು ಒಳಗಡೆಯಿಂದ ಹೋಗಬೇಕಾದ್ರೆ ಗೆಡ್ಡೆ ತನಗೆ ಬೇಕಾಗಿರುವಂಥ ಪೋಷಕಾಂಶಗಳನ್ನು ಎಳೆದಿಟ್ಕೊಂಡೇ ಎಳೆದಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾನು ಎಲ್ಲ ಕಡೆಯಲ್ಲೂ ಗೊಬ್ಬರನ ಹಾಕ್ಕೊಂಡಿದ್ದೀನಿ ಈ ರೀತಿಯಾಗಿ. ನೋಡಿ, ಒಂದು ಆ ಸೈಡ್ನಲ್ಲಿ ಹೊಂಡ ತಗೊಂಡ್ರೆ ಒಂದು ಈ ಕಡೆ ಸೈಡ್ನಲ್ಲಿ ಸ್ವಲ್ಪ ಹಿಂದೆ ಸ್ವಲ್ಪ ಮುಂದೆ ಮಾಡಿಬಿಟ್ಟು ಜಿಗ್ಜಾಗ್ ಟೈಪ್ನಲ್ಲಿ ನಾನಿಲ್ಲಿ ಗಿಡಗಳನ್ನು ನಟ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಸ್ವಲ್ಪ ಅಗಲವಾಗಿ ಜಾಗ ಇದ್ದರೆ ಈ ರೀತಿಯಾಗಿ ಮಾಡ್ಕೊಳ್ಳಿ, ತುಂಬ ಈಸಿ ಆಗುತ್ತೆ. ಹಾಗೆ ನಮಗೆ ಗೆಡ್ಡೆಗೆ ಗಿಡಗಳಿಗೆ ಕೋಲು ಕೊಡೋದಕ್ಕೆ ಕೂಡ ಈಸಿ ಆಗುತ್ತೆ.
ಈಗ ಹೊಂಡಗಳನ್ನು ತೆಗ್ದಿದ್ದಾಗಿದೆ. ಇವಾಗ ಗೆಡ್ಡೆಗಳನ್ನು ಇಟ್ಕೊಳ್ತಾ ಇದ್ದೀನಿ. ಗೆಡ್ಡೆಗಳನ್ನು ಯಾವಾಗಲೂ ಅಡ್ಡಲಾಗಿ ಇಟ್ಕೊಬೇಕು. ಗೆಡ್ಡೆ ಅಡ್ಡ ಇಟ್ಕೊಳ್ಳೋದ್ರಿಂದ ನಮಗೊಂದೆರಡು ಸಸಿ ಹೆಚ್ಚಿಗೆ ಬಂದರೂ ಬರ್ಬೋದು. ಅಡ್ಡಾಗಿ ಇಟ್ಕೊಳ್ಳಿ, ಆದರೆ ಗೆಡ್ಡೆಗಳನ್ನು ತುಂಬ ಆಳಕ್ಕೆ ಹಾಕೋದಕ್ಕೆ ಹೋಗಬೇಡಿ, ಮೇಲ್ಗಡೆನೇ ಹಾಕ್ಕೊಂಡು ನಡ್ಕೊಬೇಕು. ನಿಮಗೆ ಅಕಸ್ಮಾತ್ ಮಳೆ ಬೀಳೋದಕ್ಕೆ ಶುರು ಆದ್ರ ಮೇಲೆ ಮಣ್ಣಲ್ಲಿ ಗೆಡ್ಡೆ ಕಾಣಿಸ್ತಾ ಇದೆ ಅಂತ ಆದರೆ ನೀವು ಮತ್ತೆ ವಾಪಸ್ಸು ಗೆಡ್ಡೆಗೆ ಮಣ್ಣನ್ನು ಹಾಕ್ಕೊಳ್ಬೋದು. ನೀವು ತುಂಬ ಆಳ ಮಾಡಿ ಹಾಕ್ಕೊಳ್ಳೋದಕ್ಕೆ ಹೋದರೆ ಗೆಡ್ಡೆ ಒಂದು ಏನಪ್ಪ ಅಂದರೆ ಕೊಳ್ತೋಗೋ ಚಾನ್ಸಸ್ ಇರುತ್ತೆ. ಮೊಳಕೆ ಬಂದಿಲ್ಲದೆ ಇರುವಂತಹ ಗೆಡ್ಡೆಗಳು ಮೊಳಕೆ ಒಡೆಯೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಗೆಡ್ಡೆಗಳನ್ನು ಮೇಲ್ಗಡೆ ಇಟ್ಕೊಂಡು ನಟ್ಕೊಂಡು ಸ್ವಲ್ಪ ಈ ರೀತಿಯಾಗಿ ಪ್ರೆಸ್ ಮಾಡ್ಕೊಬೇಕಾಗತ್ತೆ. ಸ್ವಲ್ಪ ಅದ್ರ ಮೇಲ್ಗಡೆನೆ ಮಣ್ಣು ಹಾಕ್ಕೊಳ್ಳಿ. ಬೆಸ್ಟ್ ಏನಪ್ಪ ಅಂದರೆ ನಾವು ಮೊಳಕೆ ಬಂದಿರುವಂತಹ ಗೆಡ್ಡೆಗಳನ್ನು ನೆಡೋದೇ ಬೆಸ್ಟ್. ಯಾಕೆಂದರೆ ನಾವು ಮೊಳಕೆ ಬರುತ್ತೆ ಬರುತ್ತೆ ಅಂತ ಕಾದು ಕಾದು ಕೆಲವು ಗೆಡ್ಡೆಗಳೇನಾಗುತ್ತೆ ಅಂದರೆ ಈ ಸಲದ ಗೆಡ್ಡೆಗೆ ಈ ಸಲ ಮತ್ತೆ ಮರಿ ಬಿಟ್ಟಿರುತ್ತಲ್ವ, ಆ ಗೆಡ್ಡೆ ಆದರೆ ಜೀವ ಚಿಗುರು ಬರುತ್ತೆ. ಇಲ್ಲ ಅಂತ ಆದರೆ ಲಾಸ್ಟ್ ಇಯರ್ ಗೆಡ್ಡೆ ಆಗಿ ಈ ವರ್ಷ ನೆಟ್ಟರೆ, ಅಂದರೆ ಹಳೆ ಗೆಡ್ಡೆ ಆಗಿದರೆ ಅದು ಗಡ್ಡೆ ಗಟ್ಟಿ ಇರುತ್ತೆ, ಬಿಟ್ಟರೆ ಅದು ಮೊಳಕೆ ಬರೋದಿಲ್ಲ. ನನಗೆ ಸುಮಾರು ಗೆಡ್ಡೆಗಳು ಇದೇ ರೀತಿ ಆಗಿದೆ. ನನ್ನ ಅನುಭವ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ತುಂಬ ಸಲ ಇದೇ ರೀತಿಯಾಗಿ ನಾನು ಗೆಡ್ಡೆಗಳನ್ನು ತೆಗ್ದು ಹಂಡಿದ್ದು ಕೂಡ ಇದೆ. ಇದು ನೋಡಿ, ಕಟ್ಟಾಗಿರುವಂತಹ ಗೆಡ್ಡೆ. ನೀವು ಡೇರೆ ಗಿಡ ಕಟ್ಟಾಗಿದೆ ಅಂತ ಹಣಿಯೋದಕ್ಕೆ ಹೋಗಬೇಡಿ, ಯಾಕೆಂದರೆ ಇದು ನಾನು ಸೆಕೆಂಡ್ ಟೈಮ್ ಇದು ಎಕ್ಸ್ಪೀರಿಯೆನ್ಸ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಅಮ್ಮನ ಮನೇಲಿರ್ತಾ ಒಂದ್ಸಲ ನಾನು ಡೇರೆ ಗೆಡ್ಡೆಗಳನ್ನು ತೆಗಿಬೇಕಾದ್ರೆ ಡೇರೆ ಗೆಡ್ಡೆಗಳೆಲ್ಲ ಕಟ್ಟಾಗಿತ್ತು. ಆಗ ಕೂಡ ಇದು ಚಿಗುರು ಬಂದಿತ್ತು. ಈಗ ನೋಡಿ, ಈಗಲೂ ಅಷ್ಟೇ. ಈಗ ಇದು ನಾನು ನಮ್ಮ ಹಸ್ಬೆಂಡ್ ಮನೆಯಲ್ಲಿ ನಡ್ತಾ ಇರೋ ಅಂಥದ್ದು. ಇದು ಕೂಡ ಅಷ್ಟೇ, ಇವಾಗ ಕಟ್ಟಾಗಿದೆ ಅಂತ ನಾವು ಎಸಿತೀವಲ್ಲ, ಅಕಸ್ಮಾತ್ ನೀರು ತಾಗದೆ ಹಾಗೆ ಮೇಲೆ ಎತ್ತಿ ಇಟ್ಕೊಂಡಿದ್ರೆ ನಾವು ಚಿಗುರು ಬರುತ್ತೆ ಅದು. ಆ ಟೈಮ್ನಲ್ಲಿ ಕೂಡ ಇದನ್ನು ನಾವು ನಡ್ಕೊಬೋದು. ಹಾಗೆ ಇದು ಡೈರೆಕ್ಟಾಗಿ ಕಟ್ಟಾಗಿರುವಂತಹ ಗೆಡ್ಡೆನ ಡೈರೆಕ್ಟ್ ಮಣ್ಣಿಗೆ ಹಾಕಿದರೂ ಕೂಡ ಬರ್ತದೆ. ನನ್ನ ಹತ್ರ ನೆಲದಲ್ಲಿ ಹಾಕೋದಕ್ಕೆ ತುಂಬಾ ಜಾಗ ಇಲ್ಲ, ಅದಕ್ಕೋಸ್ಕರ ನಾನು ಹೆಚ್ಚಾಗಿ ಹಾಕೊಂಡಿರೋದೆಲ್ಲ ಡೇರೆ ಗೆಡ್ಡೆಗಳನ್ನು ನಾನು ಗ್ರೋ ಬ್ಯಾಗ್ನಲ್ಲೇ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಈ ರೀತಿಯಾಗಿ ನೋಡಿ, ಈ ರೀತಿಯಾಗಿ ಎಲ್ಲ ಗುಚ್ಚಾಗಿದೆ ಡೇರೆಗೆಡ್ಡೆ. ಇದನ್ನು ಹಗುರಕ್ಕೆ ನೋಡಿಬಿಟ್ಟು ಸಪ್ರೇಟ್ ಮಾಡ್ಕೊಬೇಕು. ಎಲ್ಲೆಲ್ಲಿ ಮೊಳಕೆ ಇದೆ ನೋಡಿ, ಅದು ಇವಾಗ ಎರಡು ಗೆಡ್ಡೆ ಮಧ್ಯ ಮೊಳಕೆ ಇದ್ದರೆ ಮಧ್ಯದಲ್ಲಿ ನಾವು ಅದನ್ನು ಎಲ್ಲಿ ಮೊಳಕೆ ಇರುತ್ತೆ ನೋಡಿ, ಅದ್ರ ಗೆಡ್ಡೆನ ಹಗುರ ನಿಧಾನಕ್ಕೆ ಇಟ್ಕೊಂಡ್ಬಿಟ್ಟು ಸಪ್ರೇಟ್ ಮಾಡ್ಕೊಬೇಕಾಗತ್ತೆ. ವಿಡಿಯೋ ಸ್ವಲ್ಪ ಲಾಂಗ್ ಆಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ನೋಡಿ. ಎಲ್ಲ ರೀತಿಯಲ್ಲೂ ಇದರಲ್ಲೇ ಒಂದು ಸಲ ನಾನು ಹೇಳಿಬಿಟ್ಟಿದ್ದೀನಿ, ಅದಕ್ಕೋಸ್ಕರ ವಿಡಿಯೋ ಸ್ವಲ್ಪ ಲಾಂಗ್ ಆಗಿಬಿಟ್ಟಿದೆ.
ಈಗ ಡೇರೆ ಗೆಡ್ಡೆ ಗಿಡಗಳನ್ನೆಲ್ಲ ನಟ್ಕೊಂಡಾಗಿದೆ. ಲಾಸ್ಟ್ ಟೈಮ್ ನಾನು ಪಿಂಚಿಂಗ್ ಮಾಡಿದಾಗ ಹರೆ ತೋರಿಸಿದ್ನಲ್ವ, ಅದು ಸರಿಯಾಗಿ ಕಂಡಿರಲಿಲ್ಲ ನೋಡಿ, ಇವಾಗ ಕಾಣಿಸುತ್ತೆ ನೋಡಿ. ಈಗ ಕೋಲ್ನಲ್ಲಿ ಆ ಕಡೆ ಈ ಕಡೆ ಸೈಡ್ನಲ್ಲಿ ಎರಡು ಹರೆ ಬಂದಿರೋದು ನಿಮಗೆ ಸರಿಯಾಗಿ ಕಾಣಿಸ್ತಾ ಇದೆ. ಈ ರೀತಿಯಾಗಿ ನಾವು ಇದು ಎಳೆದಿರುತ್ತಲ್ವ, ಆ ಟೈಮ್ನಲ್ಲೇ ನಾವು ಪಿಂಚಿಂಗ್ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ. ಇದು ನೋಡಿ, ಲಾಸ್ಟ್ ಟೈಮ್ ನಾನು ಪಿಂಚಿಂಗ್ ಮಾಡಿದಾಗ ಪಿಂಚಿಂಗ್ ಮಾಡಿರುವಂತಹ ಇದು ಗಿಡ ಇವಾಗ ನೋಡಿ ಎರಡು ಹರೆ ಎಷ್ಟು ಚೆನ್ನಾಗಿ ಒಡೆದು ಬಂದಿದೆ. ಇಲ್ಲಿ ನೋಡಿ, ನಾನು ಲಾಸ್ಟ್ ಟೈಮ್ ವೀಡಿಯೋ ತೋರಿಸಿದ್ನಲ್ಲ ಡೇರೆ ಗಿಡದ್ದು, ಅವುಗಳನ್ನೆಲ್ಲ ನಟ್ಟು ಒಂದು 15 ದಿನ ಆಗಿದೆ. 15 ದಿನದ ಮೇಲೆ ನಾನು ಇದಕ್ಕೆ ಸಗಣಿ ನೀರನ್ನು ಕೂಡ ಕೊಟ್ಟಿದ್ದೀನಿ. ಸಗಣಿ ನೀರು ಕೊಟ್ಟಿರುವಂತಹ ವಿಡಿಯೋನ ನಾನಿಲ್ಲಿ ಶೇರ್ ಮಾಡಿಲ್ಲ, ಆದರೆ ನಾನು ಸಗಣಿ ನೀರು ಈಗಾಗಲೇ ಕೊಟ್ಟಾಗಿದೆ. ಈಗ ನೋಡಿ, ನನ್ನ ಡೇರೆ ಗಿಡಗಳು ಎಷ್ಟು ಚೆನ್ನಾಗಿ ಮೇಲ್ಗಡೆ ಬಂದಿದೆ. ಹಾಗೆ ಕೆಲವು ಗಿಡಗಳನ್ನೆಲ್ಲ ಹಾಗೆ ಮಳೆಗೆ ತೆಗ್ದಿಟ್ಟಿದ್ನಲ್ವ, ಅದರಲ್ಲಿ 3-4 ನೋಡಿ, 3-4 ಏನು 5, 6, 7 ಗಿಡಗಳೇ ಆಗಿದೆ. ಇದನ್ನು ಇವಾಗ ಸಪ್ರೇಟ್ ಮಾಡಬೇಕು. ಅದಕ್ಕೋಸ್ಕರ ನಾನು ಸಪ್ರೇಟ್ ಮಾಡೋ ವಿಡಿಯೋ ಕೂಡ ಇದರಲ್ಲೇ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ತುಂಬ ಗಿಡಗಳು ಹುಟ್ಟಿರುತ್ತಲ್ವ, ಅದರಲ್ಲಿ ಯಾವ ಗಿಡಗಳೆಲ್ಲ ದಪ್ಪ ದಪ್ಪಗಿರುತ್ತೆ ನೋಡಿ, ಅದೆಲ್ಲ ಮೊದಲಿಗೆ ಹುಟ್ಟಿರುವಂತಹ ಗಿಡಗಳಾಗಿರುತ್ತೆ. ಮೊದಲಿಗೆ ಹುಟ್ಟಿರುವ ಗಿಡನ ನಾವು ಸಪ್ರೇಟ್ ಮಾಡ್ಕೊಬೇಕಾಗತ್ತೆ. ಆವಾಗ ನಮಗೆ ಗಿಡ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ಈ ಗಿಡದಲ್ಲಿ ಕೂಡ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ಗಿಡ ಎಷ್ಟು ದಪ್ಪ ಬಂದಿದೆ ಅಲ್ವಾ, ಇದು ಮೊದಲಿಗೆ ಹುಟ್ಟಿರುತ್ತೆ. ಆ ಗಿಡನ ನಾವು ಸಪ್ರೇಟ್ ಮಾಡ್ಕೊಬೇಕು. ಸಪ್ರೇಟ್ ಮಾಡಬೇಕಾದ್ರೆ ಕೆಳಗಡೆ ಭಾಗನ ಗಟ್ಟಿ ಮಾಡಿ ಹಿಡ್ಕೊಂಬಿಡ್ಬೇಕು. ಹಿಡ್ಕೊಂಡು ಎಳಿಬೇಕಾಗತ್ತೆ. ಗಟ್ಟಿ ಮಾಡಿ ಅಂದರೆ ಅದು ಪಚ್ಚಿ ಆಗೋ ರೀತಿಯಲ್ಲಿ ಹಿಡ್ಕೊಂಡು ಎಳಿಬೇಡಿ, ಮತ್ತು ನಿಧಾನಕ್ಕೆ ಹಿಡ್ಕೊಬೇಕು. ಅಂದರೆ ಹಿಡಿಬೇಕಾದ್ರೆ ಗಟ್ಟಿಯಾಗಿ ಹಿಡಿಬೇಕು. ನಮಗಿದು ಹೀಗೆ ಈ ರೀತಿಯಲ್ಲಿ ತೆಗಿಬೇಕಾದ್ರೆ ಜಾಸ್ತಿ ಗಿಡಗಳಿರ್ಬೇಕಾದ್ರೆ ನಮಗೆ ಗಡ್ಡೆ ಎದ್ದು ಬರೋದಿಲ್ಲ, ಹೀಗೆ ಗಿಡನೇ ಎದ್ದು ಬರುತ್ತೆ. ನೋಡಿ, ನಾನು ಇಲ್ಲಿ ಎರಡು ಗಿಡನ ತೆಗ್ದು ತೋರಿಸಿದ್ದೀನಿ. ಗಿಡ ಬಂದರೂ ಕೂಡ ಆ ಗಿಡ ಕೂಡ ಚಿಗುರು ಬರುತ್ತೆ. ನಾನು ಆ ರೀತಿ ಆಗಿರುವಂತಹ ಗಿಡಗಳನ್ನು ಇವಾಗ ತೋರಿಸಿದ್ನಲ್ಲ, ಆ ಗಿಡಗಳನ್ನೆಲ್ಲ ನನಗೆ ಬೇರೆಯವ್ರು ತಂದು ಕೊಟ್ಟಿದ್ದೆ ಆ್ಯಕ್ಚುಲಿ. ಆ ಗಿಡಗಳನ್ನೆಲ್ಲ ನಾನು ಅಲ್ಲಿ ತೋರಿಸಿದ್ದೀನಲ್ಲ, ಅಲ್ಲಿ ನಟ್ಟಿದ್ದೀನಿ. ಹಾಗೆ ಇವಾಗ ಕಿತ್ತಿರುವಂತಹ ಎರಡು ಗಿಡಗಳನ್ನು ಕೂಡ ಅಲ್ಲಿ ನಟ್ಟಿದ್ದೀನಿ. ಈ ರೀತಿಯಲ್ಲಿ ಕೂಡ ನಡ್ಬೋದು. ಹಾಗೆ ಲಾಸ್ಟ್ ಟೈಮ್ ನಾನು ಬೀಜ ಹಾಕಿ ಕೂಡ ಗಿಡಗಳನ್ನು ನಟ್ಟಿದ್ದೀನಿ. ಆದರೆ ಲಾಸ್ಟ್ ಟೈಮ್ ಬೀಜ ಹಾಕಿದ್ರಲ್ಲಿ ನನಗೆ ಹೂವು ವರ್ಷ ಪೂರ್ತಿ ಹೂ ಸಿಕ್ಕಿದೆ. ಆದರೆ ಅದರಲ್ಲಿ ಗೆಡ್ಡೆ ಮಾತ್ರ ಆಗಿರಲಿಲ್ಲ. ಗೆಡ್ಡೆ ಆಗುತ್ತೆ, ಆದರೆ ನಾನು ಸರಿಯಾಗಿ ಆರೈಕೆ ಮಾಡಬೇಕು. ನಾನು ವರ್ಷ ಪೂರ್ತಿ ಬೀಳುತ್ತಲ್ಲ ಅಂತ ಬರೀ ನೀರಷ್ಟೇ ಹಾಕಿದ್ದೆ, ಅದಕ್ಕೆ ಬೇರೆ ಏನೂ ಹಾಕಿರಲಿಲ್ಲ. ಅಷ್ಟೊಂದು ಆರೈಕೆ ಮಾಡೋದಕ್ಕೆ ಹೋಗಿರಲಿಲ್ಲ, ಅದಕ್ಕೆ ಗೆಡ್ಡೆ ಗಿಡ್ಡೆ ಏನೂ ಬಿಟ್ಟಿರಲಿಲ್ಲ ಅದು. ಆದರೆ ಗೆಡ್ಡೆ ಕೂಡ ಬಿಡುತ್ತೆ. ನೀವು ಬೇಕಾದರೆ ಆನ್ಲೈನಲ್ಲಿ ಬೀಜ ಸಿಗುತ್ತೆ, ಅದನ್ನು ಕೂಡ ತಂದು ಹಾಕ್ಕೊಂಡು ಮಾಡ್ಕೊಬೋದು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ, ಹಾಗೆ ಉಪಯೋಗ ಇರುತ್ತೆ ಇದರಿಂದ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಸಪೋರ್ಟು ಯಾವಾಗಲೂ ಇದೇ ರೀತಿ ಅಂತ ಕೇಳ್ತಾ ಮತ್ತೆ ಯಾವುದಾದ್ರೂ ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ love you all, bye bye.